ಐಟಮ್ ಯಾವುದೇ ಇರಲಿ ಟ್ರೈ ಮಾಡಿ ಆಚಿ chicken masala.
Aachi chicken masala.
ಆವಾಗ ಈಗ ಹೀರೋ ಅಂದಾಗ ನಾನು ಹೋಗಿ ಯಾರನ್ನ ಅಪ್ರೋಚ್ ಮಾಡಬೇಕು ಅಂದಾಗಲೂ ನಾನು ಒಂದು ಫಿಸಿಕ್ ಇರಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು, ನನ್ನನ್ನು ನಾನು ಮೇಂಟೈನ್ ಮಾಡ್ಕೋಬೇಕು, ಅದಕ್ಕೆಲ್ಲ ಚೆನ್ನಾಗಿ ತಿನ್ನಬೇಕು, ಜಿಮ್ಗೆ ಹೋಗಬೇಕು, ಅದಕ್ಕೂ ದುಡ್ಡು ಬೇಕು ತಾನೆ, ನಾನು ರೂಮ್ ರೆಂಟ್ ಕಟ್ಟಬೇಕು, ಅದಕ್ಕೂ ದುಡ್ಡು ಬೇಕು.
ಹ್ಮ್ ಹೌದು.
ನಾನು ಇದೊಳ್ಳೆ ಸವಾಸ ಆಯ್ತಲ್ಲ, ನನಗೆ ವಾಪಸ್ ಈ ಕಾರ್ಪೊರೇಟ್ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ ಅದು. ನಾನು ಹೋಗ್ಬಿಟ್ಟು ಮತ್ತೆ ಅಲ್ಲಿ ಕೊಟ್ಟಕ್ಕೆ ನನಗೆ ಸಾಧ್ಯನೇ ಇಲ್ಲ ಅಂತ ನಂಗೆ ಗೊತ್ತಿತ್ತು, ನನಗೆ ಅದಾಗಲ್ಲ ಅದು ಅಂತ. ಮನೇಲಿ ಹೇಳಿದ್ರೆ ಕ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್
ಈಗ ಯಾವುದೇ ತಂದೆ ತಾಯಿ ಅಷ್ಟು ಆದರೂ ಅಷ್ಟೇ, ಮಕ್ಕಳು ಕಷ್ಟಪಡೋದನ್ನ ಯಾರೂ ನೋಡೋಕೆ ಹೋಗಲ್ಲ.
ಹೌದೌದು.
ಹ್ಮ್
ನಮ್ಮಪ್ಪ ಅಮ್ಮ ಹೇಳಿದ್ರೆ ಇಷ್ಟೊಂದು ಜಮೀನು ಐತೆ, ನೀನು ಯಾಕೆ ಹೋಗ್ಬಿಟ್ಟು ಅಲ್ಲೆಲ್ಲ ಹಿಂಗೆ ಮಾಡಬೇಕು ಅಂದ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಹ್ಮ್
ಆಮೇಲೆ ನಾನು ಹೀರೋ ಆಗೋದು ಕನಸು ಕನಸೇ, ಎಲ್ಲರೂ ನೋಡ್ಕೊಂಡು ಕೂತ್ಕೋಬೇಕು, ನನಗೆ ಅದೆಲ್ಲ ಆಗಲ್ಲ ಗುರು, ಏನಾಗತ್ತೆ ನೋಡೇ ಬಿಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಆವಾಗ ನನ್ನೊಬ್ಬ ಫ್ರೆಂಡ್ ಇದ್ದ, ಸುನೀಲ್ ಅಂತ. ನಾನು ಸ್ಟಾರ್ಟಿಂಗ್ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಫ್ರೆಂಡ್ ಆಗಿದ್ದ ಅವನು. ಅವನು ತುಂಬ ಪಾರ್ಟ್ ಟೈಮ್ ಜಾಬ್ಸ್ ಎಲ್ಲ ಮಾಡ್ತಾಯಿದ್ದ. ಅವನು ಅವ್ನು ನೆನಪಾಯ್ತು ನನಗೆ, ಅವ್ನು ಫೋನ್ ಮಾಡಿದೆ. ಆವಾಗ ಅವನಿಗೆ, ಅವನು ಅವಾಗ ಸೀರಿಯಲ್ ಮಾಡಿದ್ದಿಲ್ಲ ನೋಡಿ, ಗೊತ್ತಿತ್ತಲ್ಲ ಅವನಿಗೆ. ಮಗ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಸುಮ್ಮನೆ ಸುಳ್ಳು ಹೇಳಿದ್ದ ಅವ್ನಿಗೆ, ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗಂದು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾಯಿದ್ದೀನಿ, ಅದಕ್ಕೆ ನಂಗೆ ಒಂದು ರಿಯಲ್ ಎಕ್ಸ್ಪೀರಿಯನ್ಸ್ ಬೇಕು, ಪಾರ್ಟ್ ಟೈಮ್ ಜಾಬ್ ಇದ್ರೆ ಹೇಳು, ನಾ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅದನ್ನ ಅಂತ.
ಹ್ಮ್ ಹ್ಮ್
ನಾನು ಹೆಂಗೆ ನನ್ನ ದುಡ್ಡಿಲ್ಲ ಗುರು, ನಾನು ಹೆಂಗೆ ಹೇಳ್ಕೊ ಹೇಳ್ಕೊಳ್ಳೋ ಬಾಯಿ ಬರ್ತಿಲ್ಲ ನನಗದು. ಸರಿ ಅಂದ್ಕೊಂಡು ಹೇಳ್ದೆ ಅವನಿಗೆ. ಅವನು ಸರಿ ಮಗ, ಬೌನ್ಸರಾಗಿ ಒಂದು ಕೆಲಸ ಬರ ಮಾಡ್ತೀಯಾ ಅಂತ. ಸರಿ ಆಯಿತು.
ಹ್ಮ್
ಸ್ವಲ್ಪ ದಷ್ಟಪುಷ್ಟವಾಗಿದ್ನಲ್ಲ, ಸರಿ ಬ್ಲ್ಯಾಕ್ ಟಿ ಶರ್ಟ್ ಇದೆಯಾ ಅಂತಂದು. ಹಾಂ ಇದೆ ಅಂತಂದು. ಬ್ಲ್ಯಾಕ್ ಟಿ ಶರ್ಟು ಪ್ಯಾಂಟ್ ಹಾಕೊಂಡು ಬಾ ಅಂತಂದ. ಹೋದೆ, ಯಾವುದೊಂದು ಹೋಟ್ಲಿತ್ತು, ಅಲ್ಲಿಗೆ ಹೋದೆ. ಲಾಬಿಲಿ ಕೂತ್ಕೊಂಡಿದ್ದೆ. ಅವನಿಗೆ ಫೋನ್ ಮಾಡಿದೆ, ಒಂದು ಹತ್ತು ನಿಮಿಷ ಬರ್ತೀನಿ ಕೂತಿರು ಅಂತಂದೆ. ಕೂತಿದ್ದೀನಿ. ವೀಕೆಂಡ್ ಅನಿಸುತ್ತೆ, ಸ್ಯಾಟರ್ಡೆ ಸಂಡೇ ಅನಿಸುತ್ತೆ. ಲಾಬಿಯಿಂದ ಎಲ್ಲ ಪಾರ್ಟಿ ಮುಗಿಸ್ಕೊಂಡು ಒಂದಿಷ್ಟು ಜನ ಆಚೆ ಬಂದರು, ಹುಡುಗಿರೆಲ್ಲ ಆಚೆ ಬಂದರು.
ಇದು ಸೀರಿಯಲ್ ಆದ್ಮೇಲೆ ಅನುರೂಪ
ಸೀರಿಯಲ್ ಆದಮೇಲೆ, ಸೀರಿಯಲ್ ಆಗಿ ಒಂದು ಸಿನಿಮಾ ಆದಮೇಲೆ, ಓಕೆ
ಹ್ಮ್
ಹ್ಮ್ ಹ್ಮ್
ಅದಾಯಿತು. ಒಂದಿಷ್ಟು ಜನ ಹುಡುಗಿರೆಲ್ಲ ಆಚೆ ಬಂದಂಗೆ ಅದು ಮಾಮೂಲಿ ಗೊತ್ತಾಗುತ್ತಲ್ಲ, ನಾವು ನಮ್ಮ ನೋಡಿದ ತಕ್ಷಣ ಏ ಅಂತ ಇವ್ರಾಗಲೇ ಹೇಳಿದ್ರೆ ನೀವು ಅಂತ ಹಾಂ ಅಂತ, ನೀವು ಶ್ಯಾಮಲ್ಲ ಅನುರೂಪ ಸೀರಿಯಲ್ ಅಂತ, ಹಾಂ ಹೌದು ಹೌದು ಅಂತ.
ಎಲ್ಲೋ ನೋಡಿದ್ದೇನೆ.
ನನಗೆ ಒಳಗೆ ಒಂಥರ ಆಗ್ತಾಯಿದೆ ಆಯಿತಾ.
ಹ್ಮ್
ಆಮೇಲೆ ಇಲ್ಲೇನು ಸಿನಿಮಾ ಮೀಟಿಂಗ್ ಅಂದರು. ನಾನು ಹಾಂ ಸಿನಿಮಾ ಮೀಟಿಂಗ್, ಸೆಲ್ಫಿ ತೊಗೋಬೋದಾ ತೊಗೊಳ್ಳಿ ಅಂತಂದೆ. ಅವ್ರು ಹೋದ್ರೆ ನಂಗೆ ಹೆಂಗಾಯ್ತು ಅಂದರೆ, ಶಿಟ್ ಏನಾಗ್ತಿದೆ ಗುರು ನನ್ನ ಲೈಫಲ್ಲಿ, ಹಿಂಗೆ ಯಾಕೆ ಹಿಂಗಾಗ್ಬಿಟ್ಟೆ ನಾನು ಅಂತ.
ಹ್ಮ್
ಆಮೇಲೆ ಅಂದ್ಕೊಂಡು ನಾನೇ ಕೆಟ್ಟ ಕೆಲಸ ಅಂತ ಮಾಡ್ತಿಲ್ಲ, ನಂದೇನೋ ಒಂದು ದೊಡ್ಡದಾಗಿ ಕನ್ಸ್ಕೊಂಡಿದ್ದೀನಿ, ಅದಕ್ಕೇನು ಬೇಕೋ ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಇದೇನು ತಪ್ಪೇನಿಲ್ಲ. ನಾನು ಕೆಲಸ ಮಾಡ್ತೀನಿ, ನಂಗೆ ದುಡ್ಡು ಕೊಡ್ತಾರೆ, ನಾನು ಹೋಗ್ಬಿಟ್ಟು ಊಟ ಹೊಟ್ಟೆ ತುಂಬ ಊಟ ಮಾಡ್ತೀನಿ, ವರ್ಕೌಟ್ ಮಾಡ್ತೀನಿ, ನಾನು ಹೀರೋನೇ ಗುರು ಅಂದ್ಕೊಂಡೆ. ಸರಿ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡೆ.
ಹ್ಮ್
ಅವ್ನು ಬಂದ ಮೇಲೆ ಕರ್ಕೊಂಡು ಹೋದ. ನನ್ನ ಲೈಫಲ್ಲಿ ನಾನು ಯಾವತ್ತೂ ಪಬ್ಬೇ ನೋಡಿಲ್ಲ.
ಹ್ಮ್
ಅವತ್ತಲ್ಲಿ ಹೋಗಿ ಚಿನ್ನಮಣ ಎಲ್ಲ ಲೈಟು, ಆ ಲೌಡ್ ಮ್ಯೂಸಿಕ್ಕು ಅದೆಲ್ಲ ಏನೋ ನೋಡಿದೆ, ಒಂಥರ ಅನ್ನಿಸ್ತು ನಂಗೆ, ಇದು ನಂದಲ್ಲ ಅಂತ ಅನ್ನಿಸ್ತು. ಬಟ್ ಕೆಲಸ ಕೆಲಸ ಅಷ್ಟೇ.
ಹ್ಮ್
ನಿಂತೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಮಾಡಿದೆ, ಎಲ್ಲ ಆಯಿತು. ಬಂದ ಮಗ ಎಂಟುನೂರು ರೂಪಾಯಿ ಅಂತಂದ. ಹಾಂ ನನಗೆ ಓ ಎಂಟುನೂರು ರೂಪಾಯಿ ಬರುತ್ತೆ ಗುರಿಗೆ, ಹೊಟ್ಟೆ ತುಂಬ ಊಟ, ಓಕೆ ರೆಡಿ ಅಂದ್ಕೊಂಡೆ. ಇವಾಗಲೇ ಕೊಡಲ್ಲ, ನಾಳೆ ನಾಡಿದ್ದು ಕೊಡ್ತಾರೆ ಅಂತ. ನಾನು ಇದು ಇದಾಗಬಾರ್ದಾಗಿತ್ತು ಅಂತ ಸರಿ ಅಂದ್ಕೊಂಡು ನಾನು ವಾಪಸ್ ಹೋದೆ.
ಹ್ಮ್ ಹ್ಮ್
ಆಮೇಲೆ ದುಡ್ಡು ಹಾಕ್ದೆ. ಅದಾದಮೇಲೆ ಕಂಠೀರವಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇದಾಗುತ್ತೆ, ಮ್ಯಾರಥಾನ್ ಆಗುತ್ತೆ, ರಾತ್ರೆಲ್ಲ ಓಡ್ತಾನೆ ಇರ್ತಾರೆ ಅವರು.
ಹ್ಮ್
ಅಲ್ಲಿದೆ ಅಂತಂದ. ಅಲ್ಲಿಗೆ ಹೋದೆ, ಹಿಂಗೆ ಮಾಸ್ಕ್ ಹಾಕ್ಕೊಂಡೆ, ಕ್ಯಾಪ್ ಬರ್ತಲ್ಲ ಅದು ಹಾಕ್ಕೊಂಡೆ. ರಾತ್ರಿ ಓಡೋರಿಗೆ ಸ್ವಲ್ಪ ನೀರು ಕೊಡೋದು, ಗ್ಲುಕೋಸ್ ಕೊಡೋದೆಲ್ಲ ಮಾಡಬೇಕಿತ್ತು. ಒಂದು ಸಾವಿರ ರೂಪಾಯಿ ಅಂತಂದ, ಅದನ್ನು ಮಾಡಿದೆ. ಇದೆಲ್ಲ ಆಯಿತು. ಸಡನ್ನಾಗಿ ಅವನು ಕಾಂಟ್ಯಾಕ್ಟ್ ತಪ್ಪಿಬಿಡ್ತು ಅವನು. ಅಂದರೆ ಕೆಲಸಗಳು ಇರಲಿಲ್ಲ, ಬೇರೆ ಈ ಥರದ್ದೇನು ಪಾರ್ಟ್ ಟೈಮ್ ಜಾಬ್ ಸಿಗಲಿಲ್ಲ. ನನಗೆ ಕಷ್ಟ ಆಗ್ಬಿಡ್ತು, ಏನು ಮಾಡಲಿ ಇವಾಗ, ಏನೂ ಇಲ್ವಲ್ಲ, ಏನೋ ಸಿಗ್ತಾಯಿತ್ತು, ಹೋಗ್ತಾಯಿದ್ದೆ ಮಾಡ್ತಾಯಿದ್ದೆ, ಈಗೇನು ಮಾಡಲಿ ಅಂತ. ಇದ್ರ ಮಧ್ಯೆ ನಾನು ಆಡಿಷನ್ ಹೋಗ್ತಾ ಇದ್ದೀನಿ, ಎಲ್ಲ ಮಾ ಸಿನಿಮಾಗೆ ಏನು ಬೇಕೋ ಅದೆಲ್ಲ ನಡೀತಾ ಇದೆ ಅದು.
ಹ್ಮ್
ಆವಾಗ ನನಗೆ ನೈಟೆಲ್ಲ ನಿದ್ದೆ ಬರ್ತಿರಲಿಲ್ಲ, ಓಡಾಡ್ತಾ ಇದ್ದೆ. ಈ ನೈಟ್ ನೀವು ಆಚೆ ಹೋದರೆ ಟೀ ಮಾರ್ತಿರ್ತಾರೆ ಎಲ್ಲ ಕಡೆ.
ಹ್ಮ್ ಹ್ಮ್.
ನನಗೆ ಆವಾಗ ಥಾಟ್ ಬಂತು. ಇದಕ್ಕಿಂತ ಮುಂಚೆ ನಾನು ಟ್ರೈ ಮಾಡಿದ್ದೆ ಜಾಬ್ ಕೇಳೋಕ್ಕೆ ಅಂತ, ಮೆಕ್ಡಾನಲ್ಡ್ಸ್ ಎಲ್ಲ ಹೋಗಿದ್ದೆ. ಅವರು ನೀವು ಶ್ಯಾಮ್ ಅಲ್ವಾ ಅನುರೂಪದ್ದು, ನೀವೇನು ಇಲ್ಲಿ ಅಂದಾಗ ನಾನು ಬಾಯಿ ಬರಲಿಲ್ಲ, ನಂಗೆ ಕೆಲಸ ಬೇಕು ಅಂತ ಹೇಳಕ್ಕೆ ಬಾಯಿ ಬರಲಿಲ್ಲ. ನನ್ನ ಫ್ರೆಂಡ್ ಒಬ್ಬ ಕೆಲಸ ಬೇಕು ಅಂತ ಹೇಳಿದೆ, ಅವನೇ ಕರ್ಕೊಂಬನ್ನಿ ಅನ್ನೋರು.
ಹ್ಮ್.
ನಾನು ಯಾರು ಕರ್ಕೊಂಡು ಹೋಗಿಲ್ಲ, ನಾನೇ ಗುರು, ನಾನು ಹೆಂಗೆ ಹೇಳಿ ಅದನ್ನ ಸರಿ ಅಂದ್ಕೊಂಡು ಅದೆಲ್ಲ ವರ್ಕ್ ಆಗಲ್ಲ.
ಹ್ಮ್.
ಸೊ ಮುಖ ಕಾಣ್ದಂಗೆ ನಂಗೆ ಇನ್ಕಮ್ ಬೇಕು, ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ಟೀ ಮಾರದೆಲ್ಲ ನೋಡಿದ್ನಲ್ಲ, ಸೊ ಇದು ವರ್ಕ್ ಆಗುತ್ತೆ, ಹೆಂಗೆ ಟ್ರೈ ಮಾಡೋಣ ಅನ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಆದರೆ ಆ ಫ್ಲಾಸ್ಕ್ ತೊಳಕ್ಕೆ ದುಡ್ಡಿಲ್ಲ ನನ್ನ ಹತ್ರ, ಫ್ಲಾಸ್ಕು ಆ ಹಾಲು ಸಕ್ಕರೆ ಅದಕ್ಕೂ ನನ್ನ ಹತ್ರ ದುಡ್ಡಿಲ್ಲ. ಇನ್ವೆಸ್ಟ್ಮೆಂಟ್ ಯಾರು ಮಾಡ್ತಾರೆ ನನಗೀಗ? ಎಲ್ಲ ಯೋಚನೆ ಮಾಡಿದೆ. ಆಮೇಲೆ ವಿಜಯನಗರಲ್ಲಿ ಇದ್ದಿದ್ದು ನಾನು ಅವಾಗ. ಅಲ್ಲಿ ಬಸ್ ಸ್ಟಾಪಲ್ಲಿ ಒಬ್ಬರು ತಾತ ಇರ್ತಾರೆ, ಟೀ ಮಾಡ್ತಾ ಇರ್ತಾರೆ ನೈಟು. ಒಂದು ಎರಡು ಮೂರು ದಿವಸ ಹೋಗ್ಬಿಟ್ಟು ಅವ್ರು ಅಬ್ಸರ್ವ್ ಮಾಡ್ದೆ, ಸುಮ್ಮನೆ ಕೂತ್ಕೊಂಡು ನೋಡಿದೆ ಅವ್ರು ನನಗೆ. ನಾಲ್ಕನೇ ದಿವಸ ಹಿಂಗೆ ಕೂತ್ಕೊಂಡಿದ್ದೆ, ಅವ್ರು ಟೀ ಬೇಕಾ ಅಂದರು. ನಾನು ಓಕೆ, ಇದಕ್ಕಿಂತ ಜಾಸ್ತಿ ಆಗಲ್ಲ, ಕೇಳ್ಬಿಡೋಣ ಅಂದ್ಕೊಂಡು ಹೋಗಿ ಕೇಳಿದೆ. ನಂಗೆ ಟೀ ಬೇಡ, ಕೆಲಸ ಬೇಕು ಅಂತಂದೆ. ಅವರು ಕೆಲಸ ಅಂತಂದ್ರು. ಇರೋ ವಿಷಯನ ಹೇಳಿದೆ, ನಾನು ಆ್ಯಕ್ಟರ್ ಅಂತೆಲ್ಲ ಹೇಳಕ್ಕೆ ಹೋಗಲಿಲ್ಲ. ಫಸ್ಟು ನಾನು ರೆಕಗ್ನೈಸ್ ಮಾಡ್ತಾರೆ ಅಂತ ಅಬ್ಸರ್ವ್ ಮಾಡಿದೆ, ಮಾಡಲಿಲ್ಲ. ನಂಗೆ ಖುಷಿ ಆಯಿತು, ಓಕೆ ನಂಗೆ ಹಣ ಸ್ವಲ್ಪ ಕಷ್ಟ ಇದೆ, ಹಿಂಗಿದೆ, ನಂಗೆ ನೀವೇನೋ ಕೆಲಸ ಕೊಟ್ಟರೆ ನಾನು ಮಾಡ್ಕೊಡ್ತೀನಿ ಅಂತಂದೆ. ಅವ್ರು ಹೇಳಿದ್ರು ನಂದು ಇದೆ ಒಂದೇ ಇರೋದು, ಇನ್ನೊಂದು ನಂದು ಮನೇಲಿದೆ, ಬೇಕಾದ್ರೆ ಅದು ನೀನು ಬೇರೆ ಕಡೆ ಹೋಗಿದ್ರೆ ನಾನು ಕೊಡ್ತೀನಿ ನೋಡು ಅಂತಂದ್ರು. ಸಿಕ್ಸ್ಟಿ ಫಾರ್ಟಿ ಅಂತಂದರು. ಅವ್ರು ಸಿಕ್ಸ್ಟಿ, ನನಗೆ ಫಾರ್ಟಿ. ಸರಿ ಓಕೆ ಸಿಕ್ತು ಬಾ ಅಂದ್ಕೊಂಡು ನಾಳೆ ಬಾ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ನಾಳೆ ಹೋದೆ, ತಂದುಕೊಟ್ರು, ಹೋದೆ. ಏರ್ಪೋರ್ಟ್ ರೋಡಲ್ಲಿ ಒಂದು ಜಾಗ ಇದೆ, ಅಲ್ಲಿ ನಾನು ಇದಕ್ಕಿಂತ ಮುಂಚೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಏರ್ಪೋರ್ಟಿಗೆ ಏರ್ಪೋರ್ಟಿಗೆ ನೈಟು ಕಾಫಿ ಕುಡಿಯೋಕೆ ಹೋಗ್ತಾಯಿದ್ವಿ, ನೈಟ್ ಔಟ್ ಅಂತ ಹೋಗ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್.
ನಾನು ಅವಾಗ ಆ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿದ್ದೆ, ಎಲ್ಲೆಲ್ಲ ಟೀ ಮಾಡ್ತಾರೆ ಕಾಫಿ ಮಾಡ್ತಾರೆ ಅಂತೆಲ್ಲ. ಸೊ ನಾನು ನೋಡ್ಕೊಂಡಿದ್ದೆ, ಒಂದು ಜಾಗ ನೋಡಿದ್ದೆ ಅದು, ಅಲ್ಲಿ ಹೋಗಿ ನಿಂತು ನಿಂತ್ಕೊಂಡೆ. ಬರೋರು, ನಾನು ಮಂಕಿ ಕ್ಯಾಪ್ ಹಾಕೊಂಡು ಇಷ್ಟು ಕಣ್ಣು ಬಿಟ್ಕೊಂಡಿರ್ತಿದ್ದೆ. ಅಂದರೆ ನಾನು ಅದೇ ಹೇಳ್ತೀನಲ್ಲ, ಟೀ ಮಾರೋನು ಯಾರು ಮುಖ ನೋಡಲ್ಲ, ಹಂಗೆ ಗುರು ಒಂದು ಟೀ ಕೊಡು, ಒಂದು ಸಿಗರೇಟ್ ಕೊಡು ಅಂದ್ಕೊಂಡು ಹಿಂಗೆ ನೋಡ್ತಾರೆ, ಹಿಂಗೆ ದುಡ್ಡು ಕೊಡ್ತಾರೆ, ಹಿಂಗೆ ಹೋಗ್ಬಿಡ್ತಾರೆ. ಆಯಿತು, ಅಲ್ಲಿ ಟೀ ಮಾರ ಸ್ಟಾರ್ಟ್ ಮಾಡಿದೆ. ಒಂದಿಷ್ಟು ತಿಂಗಳು ಅದು ಕೆಲಸ ಆಯಿತು. ಬ ಆದರೆ ಫಸ್ಟ್ ಡೇ ನಾನು ಅಲ್ಲಿ ಟೀ ಮಾರಕ್ಕೆ ಹೊರಟ್ಬೇಕಾದ್ರೆ ನನಗೆ ಗೊತ್ತಿಲ್ಲದಂಗೆ ನನ್ನ ಕಣ್ಣಿಗೆ ಬರ್ತಾಯಿದೆ ಹಂಗೆ. ನಾನು ಕಂಟ್ರೋಲ್ ಮಾಡ್ತಾಯಿದ್ದೆ, ನನಗೆ ಗೊತ್ತಿದೆ ಕೆಟ್ಟ ಕೆಲಸ ಅಲ್ಲ ಅಂತ ಗೊತ್ತು, ಎಲ್ಲ ಗೊತ್ತು. ಬಟ್ ನಾನು ಇಷ್ಟು ದಿವಸ ಹೋಗ್ತಾ ಇದ್ದಿದ್ದು ನೈಟ್ ಔಟ್ಗೆ ಅಂತ ಎಂಜಾಯ್ ಮಾಡಬೇಕು ಅಂತ ಹೋಗ್ತಾ ಇದ್ದೆ. ಈಗ ದುಡಿಬೇಕು ಅಂತ ಹೋಗ್ತಾ ಇದ್ದೀನಿ, ಬೇರೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗ್ಬಿಡ್ತೀನಿ ಸಡನ್ನಾಗಿ. ಸೊ ಅವಾಗ ಅನ್ನಿಸ್ತು, ಬಟ್ ಓಕೆ ನಾನು ಒಂದಲ್ಲೊಂದು ದಿವಸ ನಿಂತ್ಕೊತೀನಿ, ಇದೇನು ಶಾಶ್ವತ ಅಲ್ಲ ಇದು, ಈ ಕಷ್ಟಗಳು ಯಾವುದೂ ಶಾಶ್ವತ ಅಲ್ಲ, ಇದಕ್ಕೊಂದು ಎಂಡ್ ಅಂತ ಬರುತ್ತೆ, ಅಲ್ಲಿ ಹೋಗ್ತೀನಿ ನಾನು, ನಿಂತ್ಕೊತೀನಿ ಅಂತ ಗೊತ್ತಿತ್ತು. ಸೊ ಒಂದಿಷ್ಟು ತಿಂಗಳು ಟೀ ಮಾಡಿದೆ, ಅದೆಲ್ಲ ಆಯಿತು. ಈ ಥರ ತುಂಬ ಪಾರ್ಟ್ ಟೈಮ್ ಜಾಬ್ಸ್ ಎಲ್ಲ ಮಾಡಿ ಅದೆಲ್ಲ ಮಾಡಬೇಕಾದ್ರೆ ನಾನು ತಲೆಗಿದ್ದು ನಾನು ಹೀರೋನೇ.
ಹೀರೋ ಆಗ್ಬೇಕು. <laughs> ಹೀರೋನೇ.
ಅದರಿಂದ ನಾನು ವಾಪಸ್ ಹೋಗಲ್ಲ, ನಾನು ಹೀರೋನೇ ಅನ್ಕೊಂಡು ಮಾಡ್ತಾಯಿದ್ದೆ. ಆ ದೃಢ ನಿರ್ಧಾರ ನನ್ನ ಇಲ್ಲಿ ತಂದು ಕೂರಿಸಿದೆ ಅಷ್ಟೆ.
Super sir.
cut ಮಾಡಿದ್ರೆ ನೀವಿನ್ನೂ ಕೇಳಿಲ್ಲ, ಕಟ್ ಮಾಡಿದ್ರೆ ಅದೇ ಕಂಠೀರವ ಸ್ಟುಡಿಯೋ ಸ್ಟುಡಿಯೋಗೆ ಅವ್ರ ಕಾರಲ್ಲಿ ಬಂದ್ರು, ಆ ವಾಚ್ಮನ್ ಚೇಂಜ್ ಆಗಿದ್ರು, ಬಟ್ ಅವ್ರು ನೋಡಿದಾಗ ನಿಲ್ಲಿಸ್ಲಿಲ್ಲ ಅವತ್ತು.
ಹಾಂ.
ಕಾರ್ ಓಪನ್, ಗೇಟ್ ಓಪನ್ ಮಾಡಿದ್ರು, ಸರ್ ಅಂತ ನಮಸ್ಕಾರ ಮಾಡಿ ಅವ್ರ ಕಾರ್ನ ಒಳಗಡೆ ಬಿಟ್ರು.
ಹಾಂ.
ಶೂಟಿಂಗಿಗೆ ಬಂದಿದ್ರು ಅವ್ರು, ಅವ್ರ ಶೂಟ್ಗೆ.
Super super.
So consistent ಆಗಿರ್ಬೇಕು ಲೈಫಲ್ಲಿ, ಅದು ಒಂದಿನ ಪ್ರಯತ್ನ ಆಗತ್ತೆ.
ಪ್ರಯತ್ನ ಪ್ರಯತ್ನ.
ಅವತ್ತು ನನ್ನ ಆ ಕಂಠೀರವ ಅದ್ರ ಓಡಿಸಿದ್ರಲ್ಲ ಅಲ್ಲಿಂದ, ಸೊ ಅದೇ ಕಂಠೀರವ ಸ್ಟುಡಿಯೋ ನಾನು ಅವತ್ತು ಬಸ್ಸಿಂದ ಇಳಿದು ನಡ್ಕೊಂಡು ಹೋಗಿದ್ದೆ.
ಹ್ಮ್. ಹ್ಮ್.
ಇವತ್ತು ನಾನು ಕಾರಲ್ಲಿ ಹೋದೆ, ಅದೇ ಗೇಟು, ಬಟ್ ಪರ್ಸನ್ ಚೇಂಜ್ ಆಗಿದ್ರು. ನಾನು ಅವ್ರಿಗೆ ಹಿಂಗೆ ಬಗ್ ನೋಡಿದ್ರು ನನ್ನ, ಇನ್ನು ನಾನು ಗೊತ್ತಾಯ್ತಲ್ಲ, ನಮಸ್ಕಾರ, ನಾನು ನಮಸ್ಕಾರ ಅಂದೆ. ಅದೇ ಗೇಟ್ ಹಿಂಗೆ ಕ್ಲೋಸ್ ಇತ್ತಲ್ಲ, ಅವತ್ತು ಕ್ಲೋಸ್ ಆಗಿತ್ತು, ಓಪನ್ ಆಗಲಿಲ್ಲ, ಅದು ಅವತ್ತು ಹಿಂಗೆ ಓಪನ್ ಆಯಿತು. ಒಳಗೆ ಹೋದೆ, ಅವಾಗ ಆ ಅಂತ ಅನಿಸ್ತು ನನಗೆ.